Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇವತ್ತಿನ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಂದು ಫುಲ್ ಡೇ ನಾನು ಮಾಡುವಂಥ ಎಲ್ಲ ಕುಕ್ಕಿಂಗನ್ನು ಕೂಡ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನು ಬೆಳಗ್ಗೆ ನನ್ನ ಮನೇಲಿ ತುಂಬ ಹೂಗಳು ಅರಳುತ್ತಾ ಇದೆ ಪ್ರತಿದಿನವೂ ಅಷ್ಟೇ. ಅದನ್ನು ನಿಮ್ಗೊಂದು ಕ್ಲಿಪ್ ತೋರಿಸೋಣ ಅಂತ ಹೇಳಿ ತೋರಿಸ್ದೆ ಅಷ್ಟೇ. ಎಲ್ಲ ಸೇವಂತಿಗೆ ಆಗಿರ್ಬೋದು, ದಾಸವಾಳ, ಗುಲಾಬಿ ಎಲ್ಲ ಥರದ ಹೂಗಳು ಕೂಡ ಅರಳುತ್ತಿದೆ ಪ್ರತಿದಿನವೂ ಕೂಡ. ಮೊದಲೆಲ್ಲ ಒಂದು ಅಥವಾ ಎರಡು ಹೂಗಳು ಬಿಡ್ತಿತ್ತು, ಇವಾಗ ತುಂಬ ಹೂಗಳು ಬಿಡ್ತಿದೆ. ತುಂಬ ಖುಷಿ ಅನಿಸುತ್ತೆ. ಹಾಗೆ ಮನೆ ಒಳಗಡೆ ಅಂತ ಇಂಡೋರ್ ಪ್ಲ್ಯಾಂಟ್ಸ್ ಅಂತ ಏನಿರುತ್ತೆ ಅದು ಎಲ್ಲನೂ ಕೂಡ ತೊಗೊಂಡೋಗಿ ನಾನು ಇವತ್ತು ಬೆಳಗ್ಗೆನೇ ಆಚೆ ಇಟ್ಟಿದ್ದೀನಿ. ಸ್ವಲ್ಪ ಯಾಕೋ ಬಾಡ್ದಂಗೆ ಫೀಲ್ ಆಗ್ತಿತ್ತು ನನಗೆ, ಅದಕ್ಕೆ ಸ್ವಲ್ಪ ಚೆನ್ನಾಗಾಗಲಿ ಅಂಥೇಳಿ. ಇವತ್ತಿನ ತಿಂಡಿಗೆ ನಾನು ಚಪಾತಿ ರೋಲ್ ಮಾಡ್ಕೊಂಡಿದ್ದೆ. ನನ್ನ ಮಗನಿಗೆ ತುಂಬ ಇಷ್ಟ ಆಗುತ್ತೆ ಅಂತ ತುಪ್ಪ ಮತ್ತು ಸಕ್ಕರೆ ಎಲ್ಲ ಹಾಕಿ ಅದನ್ನು ರೋಲ್ ಮಾಡಿ ಅವನಿಗೆ ಕೊಟ್ಟೆ ಬಾಕ್ಸಿಗೆ ಅಂಥೇಳಿ. ಹಾಗೆ ಅವ್ನು ಸ್ನ್ಯಾಕ್ಸಿಗೆ ಅಂತೇಳಿ ಆ್ಯಪಲ್ನ ಕಟ್ ಮಾಡಿಕೊಡು ಅಂತ ಹೇಳ್ದ. ಸ್ವಲ್ಪ ಬೇರೆ ಶೇಪಲ್ಲಿ ಕಟ್ ಮಾಡಿಕೊಡು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದೆ. ನನಗೆ ಅಷ್ಟೆಲ್ಲ ಬರೋದಿಲ್ಲ, ರೌಂಡ್ ಶೇಪಲ್ಲಿ ನಾನು ಕಟ್ ಮಾಡಿಕೊಡ್ತೀನಿ ಅಂತ ಈ ಥರ ಮಾಡಿಕೊಡ್ತಾಯಿದ್ದೀನಿ. ಮಕ್ಳಿಗೆ ಒಂಥರ ತಿನ್ನೋ ವಸ್ತುನೇ ಸ್ವಲ್ಪ ಬೇರೆ ಬೇರೆ ಥರ ಮಾಡಿಕೊಟ್ರೆ ಒಂಥರ ಇಷ್ಟಪಡ್ತಾರೆ ಅಂತ ಅಷ್ಟೇ. ಇವಾಗಂತೂ ತುಂಬ ಚಳಿಗಾಲ ಆಗಿರೋದ್ರಿಂದ ಬೆಳಗ್ಗೆ ಎಷ್ಟು ಬೇಗ ಎದ್ದೇಳಬೇಕಂತ ಪ್ಲ್ಯಾನ್ ಮಾಡಿಕೊಂಡ್ರು ಎದ್ದೇಳೋದು ತುಂಬ ಕಷ್ಟ ಅನಿಸುತ್ತೆ. ಆದರೂ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡು ನನ್ನ ಮಗನ ಸ್ಕೂಲಿಗೆ ಕಳಿಸ್ಬಿಟ್ರೆ ಹಪ್ಪ ಅಂತ ಒಂದ್ಸಲ ಉಸಿರು ಬಿಟ್ಬಿಡ್ತೀನಿ, ಅಷ್ಟೊಂದು ರಿಲೀಫ್ ಅನಿಸ್ಬಿಡುತ್ತೆ. ಅದಾದಮೇಲೆ ಫುಲ್ ಡೇ ಟೈಮ್ ಇರುತ್ತೆ, ಏನೋ ಕೆಲಸ ಮಾಡ್ಕೊಬೋದು ಅಂತ. ಇನ್ನು ಪಾಪುನೂ ಹಠ ಮಾಡ್ತಿದ್ದೆ ಯಾಕೋ ಇವತ್ತು, ಹಾಗೆ ಓಡಾಡ್ಕೊಂಡು ಬರೋಣ ಅಂತ ಹೇಳಿ ಸ್ವಲ್ಪ ಅಂಗನವಾಡಿ ಕರ್ಕೊಂಡು ಹೋಗಿದ್ದೆ ಇವತ್ತು. ಅದರಲ್ಲಿ ಫುಡ್ ಬಂದಿದೆ ಅಂತ ಕಾಲ್ ಮಾಡಿದ್ರು.
ಬಾ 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 ಇಲ್ಲಿ ಬಾ ಬಾ ಬಾರ ಮರೆಯ ಬಾ.
ಅದಕ್ಕೆ ಅವನು ದನನ ಎಲ್ಲಿ ಕಂಡ್ರೂ ಅಷ್ಟೇ ಅದನ್ನ ಹತ್ರ ಮಾತಾಡೋದು, ಅದಕ್ಕೆ ಜೋರು ಮಾಡೋದು ಮಾಡ್ತಿರ್ತಾನೆ. ಹಾಗೆ ಅಂಗನವಾಡಿಗೆ ಹೋದ್ಮೇಲೆ ಅಲ್ಲಿ ಮಕ್ಕಳೆಲ್ಲ ಆಟ ಆಡೋದನ್ನು ನೋಡ್ಕೊಂಡು ತಟಸ್ಥವಾಗಿ ನಿಂತು ಬಿಟ್ಟಿದ್ದ. ಯಾಕೋ ಗೊತ್ತಿಲ್ಲ, ಅವ್ರು ಕರೆದ್ರೂ ಹೋಗ್ತಾ ಇರಲಿಲ್ಲ. ಅವ್ನಿಗೆ ಆಟದ ಸಾಮಾನೆಲ್ಲ ನೋಡಿನೋ ಅಥವಾ ಮಕ್ಕಳನ್ನೆಲ್ಲ ನೋಡಿನೋ ಏನೋ ಗೊತ್ತಿಲ್ಲ. ಹಾಗೆ ಅವನಿಗೆ ಆ ಗಾಡಿ ತುಂಬ ಇಷ್ಟ ಆಯಿತು, ಅದ್ರಲ್ಲಿ ಕೂರಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದ.
ಬಾ ಪಾಪು. ಹ್ಞೂ.
ಹಾಗೆ ಅಲ್ಲಿ ಹೋಗಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಬಂದ್ವಿ. ಮಕ್ಕಳು ಬರಬೇಕಾದ್ರೆಲ್ಲ ಬಾಯ್ ಮಾಡ್ತಾಯಿದ್ರು. ಮಗುಗಂತೂ ಬರೋದಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ಅಂತೂ ಇಂತೂ ಕರ್ಕೊಂಡು ಬಂದೆ ಮನೆಗೆ. ತುಂಬ ಬಿಸಿಲಿತ್ತು. ಹಾಗೆ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಆಚೆ ಇತ್ತಲ್ಲ, ಅದನ್ನೆಲ್ಲ ತೊಗೊಂಡು ಬಂದು ಒಳಗಡೆ ಜೋಡಿಸ್ಕೊಂಡು ಬಿಡೋಣ ಅಂತ ಹೇಳಿ ಒಳಗಡೆ ತೊಗೊಂಡು ಬಂದು ಇಡ್ತಾ ಇದ್ದೀನಿ.
ಇನ್ನು ಬೆಳಗ್ಗೆ ತಿಂಡಿ ಮಗನಿಗೆಲ್ಲ ರೆಡಿ ಮಾಡಿ ಕಳಿಸಿದ್ದೆ. ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಆಗಬೇಕಿತ್ತು. ನಾನಿನ್ನು ತಿಂಡಿ ಕೂಡ ತಿಂದಿರಲಿಲ್ಲ, ಮಧ್ಯಾಹ್ನ ಆಗಿದ್ರು ತಿಂಡಿ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ ಇತ್ತೀಚೆಗೆ. ಇನ್ನು ಹಾಗಲಕಾಯಿ ಇತ್ತು, ತೊಗೊಂಡು ಬಂದು ಸ್ವಲ್ಪ ಟೈಮ್ ಆಗಿತ್ತು, ಇನ್ನು ನಾನು ಮಾಡಿರಲಿಲ್ಲ. ಹಾಗಲಕಾಯಿ ಎಲ್ಲ ಹಾಕಿ ಪಲ್ಯ ಮಾಡ್ಕೊಳ್ಳೋಣ ಇವತ್ತು ಅಂತ ಹೇಳಿ ಎಲ್ಲ ತೊಗೊಂಡು ಸ್ವಲ್ಪ ವಾಶ್ ಮಾಡಿ ಎಲ್ಲ ಒರೆಸಿಟ್ಕೋತಾ ಇದ್ದೀನಿ ಅದನ್ನು. ಈ ಹಾಗಲಕಾಯಿನ ಶುಗರ್ ಬಂದಿರೋರು ಮಾತ್ರ ತಿನ್ನಬೇಕು ಅಂತ ಏನಿಲ್ಲ, ಎಲ್ಲರೂ ಕೂಡ ತಿನ್ನಬೇಕು. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಇದು. ಇದನ್ನು ತಿನ್ನೋದ್ರಿಂದ ನಮ್ಮ ಬಾಡಿಲಿರೋವಂಥ ನಂಜನ್ನೆಲ್ಲ ಅದು ತೆಗ್ದು ಹಾಕುತ್ತೆ. ಇದು ಕಹಿ ಇರೋದ್ರಿಂದ ಯಾರೂ ಇದನ್ನು ಸಾಮಾನ್ಯವಾಗಿ ಇಷ್ಟಪಡೋದಿಲ್ಲ. ನನಗಂತೂ ಯಾವುದು ಈ ಕಹಿ ಇರೋ ಐಟಮ್ಸ್ ಯಾವುದು ನಾನು ಇಷ್ಟಪಡ್ತಿರ್ಲಿಲ್ಲ. ಇತ್ತೀಚೆಗೆ ನಮ್ಮ ಹೆಲ್ತ್ ಕಾನ್ಷಿಯಸ್ಸಿಂದ ತಿನ್ನಬೇಕಂತ ಆಸೆಪಟ್ಟು ತಿಂತಿದ್ದೀನಿ. ಆ ಕಹಿ ಕಡಿಮೆ ಆಗೋ ಥರ ಕೂಡ ನಾವು ಇದನ್ನು ಅಡುಗೆ ಮಾಡಿಕೊಂಡು ತಿನ್ಬೋದು. ನಾನು ಇವತ್ತು ಮಾಡೋ ರೀತಿ ನೀವು ಮಾಡಿದ್ದೇ ಹೋದಂದರೆ ಕಹಿ ಕಡಿಮೆ ಇರುತ್ತೆ. ನಾನು ಅಡುಗೆ ಮಾಡಬೇಕಾದ್ರೆ ಫಸ್ಟ್ ಈ ಕಟ್ಟಿಂಗ್ ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಂಡ್ಬಿಡ್ತೀನಿ, ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡೋದು. ನಾನು ಹಾಗಲಕಾಯಿ ಪಲ್ಯ ಮಾಡಿ ಹಾಗೆ ಒಂದು ಸಾಂಬಾರು ಕೂಡ ಮಾಡ್ಕೊಬೇಕು. ಅದಕ್ಕೆ ಹಾಗಲಕಾಯಿಗೆ ಏನೇನು ಬೇಕು, ಟೊಮ್ಯಾಟೊ, ಈರುಳ್ಳಿ, ಹಸಿಮೆಣಸು ಮತ್ತು ಹಾಗಲಕಾಯಿ ಇದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ಅದಾದಮೇಲೆ ಸಾಂಬಾರಿಗೆ ಸೋರೆಕಾಯಿ ಇತ್ತು, ಇದು ಫ್ರಿಜ್ಜಲ್ಲಿ ಇಟ್ಟಿದ್ನೆಲ್ಲ, ಸ್ವಲ್ಪ ಬಾಡು ಹೋದಂಗೆ ಆಗಿತ್ತು, ಒಳಗಡೆ ಎಲ್ಲ ಚೆನ್ನಾಗೇ ಇತ್ತು. ಅದಕ್ಕೆ ಇದನ್ನು ಸಾಂಬಾರು ಮಾಡ್ಕೊಂಬಿಡೋಣ ಇವತ್ತು ಅಂತ ಹೇಳಿ ಕಟ್ ಮಾಡ್ಕೋತಾ ಇದ್ದೀನಿ. ತರಕಾರಿ ಅಂತ ಬಂದಾಗ ಹೆಚ್ಚಿನವರು ಬೀನ್ಸು, ಆಲೂಗೆಡ್ಡೆ ಮತ್ತು ಕ್ಯಾರೆಟು ಬರೀ ಈ ತರಕಾರಿಗಳನ್ನೇ ರಿಪೀಟ್ ಮಾಡೋ ಬದಲು ಈ ಥರ ಸೋರೆಕಾಯಿ, ಕುಂಬಳಕಾಯಿ ಇದನ್ನು ಕೂಡ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಇದೆಲ್ಲ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆ ಬೆನಿಫಿಟ್ ಕೊಡುತ್ತೆ. ನಮ್ಗೆ ಒಂದು ಇಡೀ ಸೋರೆಕಾಯಿ ಜಾಸ್ತಿ ಆಗುತ್ತೆ ಅಂಥೇಳಿ ಅರ್ಧ ಮಾತ್ರ ಕಟ್ ಮಾಡಿಕೊಂಡೆ. ಅಂದರೆ ಪೂರ್ತಿ ಕಟ್ ಮಾಡಿದ್ದೀನಿ, ಅರ್ಧ ಅದರಲ್ಲಿ ಒಂದು ಎಕ್ಸ್ಟ್ರಾ ಎಕ್ಸ್ಟ್ರಾ ಎತ್ತಿಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಟೈಮು ಮೊಳಕೆ ಕಾಳು ಅಥವಾ ಬೇರೆ ಏನು ತರಕಾರಿ ಒಟ್ಟಿಗೆ ಹಾಕಿ ಸಾಂಬಾರು ಮಾಡೋಕ್ಕಾಗತ್ತೆ ಅಂತ ಹೇಳಿ. ತಿನ್ನೋದಿಲ್ಲ, ಅದಕ್ಕೆ ಎತ್ತಿಡ್ತಾ ಇದ್ದೀನಿ. ಇನ್ನೊಂದು ಟೈಮಲ್ಲಿ ಪಲ್ಯ ಅಥವಾ ಬೇರೆ ಏನಾದರೂ ತರಕಾರಿ ಜೊತೆ ಸೇರಿಸಿ ಮಾಡ್ಕೊಬೋದು ಅಂತ ಹೇಳಿ. ಹಾಗೆ ಸಾಂಬಾರ್ಗೆ ಏನೇನು ಬೇಕು ಅದನ್ನೆಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಒಂದು ಸಲ ಎಲ್ಲ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಒಗ್ಗರಣೆ ಎಲ್ಲ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಂಬಿಡ್ಬೋದು ಅಂತ ಹೇಳಿ. ಇನ್ನು ತರಕಾರಿ ಎಲ್ಲ ಎತ್ತಿಟ್ಕೊಂಡಿದ್ದಾಯಿತು. ಇನ್ನು ಬೇಳೆ ಹಾಕಿ ಬೇಯಕ್ಕೆ ಇಟ್ಕೊಂಬಿಡೋಣ ಅಂತ ಹೇಳಿ ಸ್ವಲ್ಪ ತೊಗರಿಬೇಳೆ ಮತ್ತು ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಹೆಸರು ಬೇಳೆ ಇಷ್ಟನ್ನು ಹಾಕಿ ಒಂದೆರಡು ವಿಸಿಲ್ ಕೂರಿಸ್ಕೊ ಕೂಗಿಸ್ಕೊಂಬಿಡೋಣ ಅಂತ ಹೇಳಿ ಇಟ್ಕೋತಾ ಇದ್ದೀನಿ. ಹಾಗೆ ಈ ಕಡೆ ಹಾಗಲಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಒಂದು ಬಾಣಲೆ ಇಟ್ಕೊಂಡೆ. ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕಾಗಿತ್ತು, ಹೋಗಿ ಕಿತ್ಕೊಂಡು ಬಂದೆ ಆ ಗ್ಯಾಪಲ್ಲೇ ಹೋಗಿ. ಅದಕ್ಕಿಂತ ಮುಂಚೆ ಸಾಂಬಾರು ಪುಡಿನ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಸಾಂಬಾರು ಪುಡಿ ಹಾಕ್ತಾ ಇಲ್ಲ, ಇಲ್ಲಿ ಸಾಂಬಾರು ಪುಡಿ ಮಾಡ್ಕೊಂಡು ಅಡುಗೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬ್ಯಾಡಗಿ ಮೆಣಸು ಮತ್ತು ಕಡ್ಡಿ ಮೆಣಸನ್ನ ಹಾಕಿ ಹುರ್ಕೋತಾ ಇದ್ದೀನಿ. ಅದಕ್ಕೆ ಧನಿಯಾ ಕಾಳು, ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಹಾಗೆ ಮೆಂತ್ಯ, ಜೀರಿಗೆ, ಸ್ವಲ್ಪ ಸಾಸಿವೆ ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಹುರ್ಕೋತಾ ಇದ್ದೀನಿ. ಅದಕ್ಕೆ ಕರ್ಬೇವಿನ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ನಾವು ಈ ಥರ ರೆಡಿಯಾಗಿ ನಾವು ಹುರಿದು ಮಾಡ್ಕೊಳ್ತಾ ಇದ್ದರೆ ಅಡುಗೆನ ತುಂಬ ಅಂದರೆ ತುಂಬಾ ಟೇಸ್ಟ್ ಬರುತ್ತೆ. ಈ ದೇವಸ್ಥಾನಗಳಲ್ಲೆಲ್ಲ ಇರುತ್ತಲ್ಲ ಊಟ, ಆ ಥರ ಇರುತ್ತೆ ನಿಜವಾಗ್ಲೂ. ನಾವು ಪೌಡ್ರನ್ನ ಮಾಡಿ ಇಟ್ಕೊಂಡು ಅದನ್ನು ಯೂಸ್ ಮಾಡ್ತೀವಲ್ಲ, ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಅದೆಲ್ಲ ಮಾಡಿ ಸ್ವಲ್ಪ ಆರೋಕೆ ಇಟ್ಕೊಂಡ್ಬಿಟ್ಟು ತೆಂಗಿನಕಾಯಿ ಇತ್ತು, ಸ್ವಲ್ಪ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ನಾನು ತೆಂಗಿನಕಾಯಿ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ, ಜಾಸ್ತಿ ಹಾಕೋತಾ ಇಲ್ಲ, ಕ್ವಾಂಟಿಟಿ ಕಡಿಮೆ ಮಾಡ್ತಿರೋದ್ರಿಂದ. ಅದಕ್ಕೆ ಸ್ವಲ್ಪ ಟೊಮ್ಯಾಟೊನ ನಾನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಇಷ್ಟನ್ನು ಹಾಕಿ ನಾನು ಚೆನ್ನಾಗಿ ರುಬ್ಕೋತಾ ಇದ್ದೀನಿ.
ಇನ್ನು ಈ ಕಡೆ ಹಾಗಲಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಕರಿಬೇವು ಇದನ್ನೆಲ್ಲ ಹಾಕಿ ಹಸಿಮೆಣಸು ಮತ್ತು ಈರುಳ್ಳಿನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಹಾಗಲಕಾಯಿನ ಫಸ್ಟಿಗೇನೆ ಕೆಲವರು ಮಾಡ್ಕೋತಾರೆ, ಅರಿಶಿನ ಪುಡಿನ ಹಾಕಿಬಿಟ್ಟು ಆರು ಹಾಕ್ಬಿಡೋದು, ಸ್ವಲ್ಪ ನೀರಲ್ಲಿ ನೆನೆಸಿಟ್ಬಿಡೋದು, ಇಲ್ಲಾಂದರೆ ಒಣಗಿಸೋದು, ಆ ಥರದ್ದೆಲ್ಲ ಮಾಡ್ಕೊತಾರೆ ಕಹಿ ಕಡಿಮೆ ಆಗಲಿ ಅಂತ. ನಾನು ಆ ಥರ ಏನೂ ಮಾಡ್ಕೋತಾ ಇಲ್ಲ. ನೀವು ಇದೇ ಥರನೇ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಕಹಿ ಏನಿರೋದಿಲ್ಲ. ಇದನ್ನು ನಾವು ಎಣ್ಣೆಲಿ ನೀಟಾಗಿ ಬಯಸ್ ಬೇಯಿಸ್ಕೊಬೇಕಾಗತ್ತೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗನೂ ಆಗೋಗ್ಬಿಡುತ್ತೆ. ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪನ್ನ ಹಾಕ್ಕೊಂಡ್ಬಿಟ್ರೆ ಆಗೋಯ್ತು. ಅದಕ್ಕೆ ಟೊಮ್ಯಾಟೊ ಎಲ್ಲದನ್ನು ಹಾಕಿ ನಾವು ನೀಟಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅದನ್ನು ಎಣ್ಣೆಲೆ ಬಾಡಿಸ್ಕೊಬೇಕಾಗುತ್ತೆ. ಅದು ಬೇಯ್ತಾ ಇರಲಿ ಅಂತ ಆ ಕಡೆ ಒಲೆಗೆ ನಾನು ಶಿಫ್ಟ್ ಮಾಡಿ ಈ ಕಡೆ ಸಾಂಬಾರು ರೆಡಿ ಮಾಡ್ಕೋತಾ ಇದ್ದೀನಿ. ಸಾಂಬಾರ್ಗೆ ನಾನು ಬ್ಯಾಡಗಿ ಮೆಣಸು ಮತ್ತು ಸಾಸಿವೆ, ಕರಿಬೇವನ್ನೆಲ್ಲ ಹಾಕಿ ಒಗ್ಗರಣೆ ಮಾಡಿಬಿಟ್ಟು ಅದಕ್ಕೆ ಈರುಳ್ಳಿ ಮತ್ತು ಕಟ್ ಮಾಡ್ಕೊಂಡಿರೋಂಥ ಸೋರೆಕಾಯಿನ ಹಾಕಿ ನೀಟಾಗಿ ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಆ ಥರ ಫ್ರೈ ಮಾಡಿಕೊಂಡು ಅದಕ್ಕೆ ಟೊಮ್ಯಾಟೊ ಹಾಕಿ ಸ್ವಲ್ಪ ಹಾಗೇ ಬೇಯಿಸ್ಕೊಂಡ್ಬಿಡ್ತೀನಿ. ಅದು ಹಬೆಲೆ ಸಣ್ಣ ಉರಿಯಲ್ಲೇ ಅದು ಬೇಯ್ಕೊಂಡ್ಬಿಡುತ್ತೆ. ಹಾಗೆ ಇನ್ನೂ ಹಾಗಲಕಾಯಿ ಆಗ್ತಾಯಿದೆ ನೋಡಿ, ನೋಡ್ತಾ ಇರ್ಬೋದು ನೀವೇ, ಚೆನ್ನಾಗಿ ಆಗ್ತಾಯಿದೆ. ಅದು ಆಲ್ರೆಡಿ ಬಾಯ್ಲ್ ಆಗಿದೆ ಆಲ್ರೆಡಿ. ಇನ್ನೊಂದು ಸ್ವಲ್ಪ ಅಷ್ಟೇ ಅದು ಡ್ರೈ ಆಗಬೇಕು ಅಂತ ಬಿಟ್ಟಿದ್ದೀನಿ. ಇನ್ನು ಸೋರೆಕಾಯಿ ಸಾಂಬಾರು ಈ ಕಡೆ ರೆಡಿ ಆಗ್ತಿದೆ. ಬೇಯಿಸಿರುವಂಥ ಬೇಳೆ ಕೂಡ ಅದಕ್ಕೆ ನಾನು ಮಿಕ್ಸ್ ಮಾಡಿಕೊಂಡು ಹಾಗೆ ರುಬ್ಬಿರೋ ಮಸಾಲೆನೂ ಕೂಡ ಹಾಕೋತಾ ಇದ್ದೀನಿ. ರುಬ್ಬಿರೋ ಮಸಾಲೆ ಹಾಕೋದಕ್ಕಿಂತ ಮುಂಚೆ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಉಪ್ಪು, ಲಾಸ್ಟಲ್ಲಿ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೆ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ, ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಒಂದೆರಡು ಚಪಾತಿ ರೋಲ್ ಮಾಡ್ಕೊಳ್ಳೋಣ egg ಹಾಕಿ ಅಂತ ಅಂದ್ಕೊಂಡು ಎರಡು ಚಪಾತಿ ಮಾಡಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ egg ರೋಲ್ ಮಾಡ್ಕೊಳ್ಳೋದಕ್ಕೆ ಎರಡು egg ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ಎರಡು ಎಗ್ಗನ್ನು ಒಡೆದು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಪೆಪ್ಪರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡ್ತಿದ್ದೀನಿ. ಅಲ್ಲಿ egg ಮಿಕ್ಸರ್ ಇರುತ್ತಲ್ಲ, ಅದ್ರಲ್ಲಿ ನಾವು ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನ ಚೆನ್ನಾಗಿ ಇದು ಮಾಡಿಕೊಂಡು ಒಂದು ದೋಸೆ ಕಾವಲಿಯಲ್ಲಿ ಫಸ್ಟು ಆಮ್ಲೆಟ್ ಹಾಕ್ಕೊಂಡು ಅದ್ರ ಮೇಲೆ ನಾವು ಫ್ರೈ ಮಾಡ್ಕೊಂಡಿರೋ ಚಪಾತಿನ ಹಾಕಿ ಮಗಚ್ಕೊಂಡ್ರೆ ಆಗೋಯ್ತು. ತುಂಬ ಅಂದರೆ ತುಂಬಾ ಟೇಸ್ಟಾಗಿತ್ತು, ತುಂಬ ಚೆನ್ನಾಗಿತ್ತು. ನಾನಿಲ್ಲಿ ಎರಡು ಚಪಾತಿಯ egg ರೋಲ್ ಮಾಡಿಕೊಂಡೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಅದರೊಟ್ಟಿಗೆ ನಾನು ಹಾಗಲಕಾಯಿ ಪಲ್ಯ ಕೂಡ ಯೂಸ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಹಾಗೆ ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ತುಂಬಾ ಚೆನ್ನಾಗಿರುತ್ತೆ, ಇದು ಹೆಲ್ದಿಯಾಗೂ ಇರುತ್ತೆ, ಹಾಗೆ ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸ್ನ್ಯಾಕ್ಸ್ ಟೈಮಲ್ಲೆಲ್ಲ ನಾವು ಇದನ್ನು ಮಾಡ್ಕೊಡ್ಬೋದು. ನಾನಿಲ್ಲಿ ಹಾಗಲಕಾಯಿ ಪಲ್ಯ ಜೊತೆ ತಿಂದಿದ್ದೆ, ಚೆನ್ನಾಗಿತ್ತು ಕೂಡ. ಹಾಗೆ ಸೋರೆಕಾಯಿ ಸಾಂಬಾರು ಅಷ್ಟೇ, ಈ ಟೆಂಪಲೆಲ್ಲ ಮಾಡಿರ್ತಾರಲ್ಲ ಆ ಥರ ಬಂದಿತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಈ ಚಪಾತಿ egg ರೋಲನ್ನು ಕಟ್ ಮಾಡಿಬಿಟ್ಟು ಈ ಥರ ಮಗುಗೆಲ್ಲ ಕೊಟ್ಟರೆ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಅಡುಗೆ ಎಲ್ಲ ಆಗೋದು ತುಂಬ ಹೊತ್ತಾಯಿತು. ಹಾಗೆ ನಾನು ಮಧ್ಯಾಹ್ನ ಊಟ ಮಾಡೋಣ ಅಂತ ಹೇಳಿ ಕುತ್ಕೊಂಡು ಮಾಡ್ತಿದ್ದೀನಿ ನೋಡಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಟಿ ವಿ ನೋಡ್ಕೊಂಡು ಹಾಗೆ ತಿಂತಾಯಿದ್ದೀನಿ. ಬಟ್ ಟಿ ವಿ ನೋಡ್ಕೊಂಡು ಊಟ ಮಾಡಲ್ಲ, ಕಡಿಮೆ.
ಇನ್ನು ಹಾಗೆ ಟೈಮ್ ಹೇಗಾಗುತ್ತೆ ಅಂತಲೇ ಗೊತ್ತಾಗಲ್ಲ, ಹಾಗೆ ಟೈಮ್ ಆಗೇ ಹೋಯಿತು. ಪಾಪು ಮಲ್ಕೊಂಡಿದ್ದ, ಅವ್ನು ಇನ್ನೇನು ಸ್ವಲ್ಪ ಹೊತ್ತಿಗೆ ಎದ್ದು ಬಂದ, ಅವನಿಗೆ ಊಟ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ಇನ್ನು ಹೊರಗಡೆ ಬಟ್ಟೆ ಎಲ್ಲ ಹಾಕಿದ್ದೆ, ಬಟ್ಟೆ ಎಲ್ಲ ತೊಗೊಂಡು ಬರಬೇಕಿತ್ತು. ಹಾಗೆ ಸ್ವಲ್ಪ ಆಚೆ ಕಡೆ ಹೋಗೋದು ಇತ್ತು, ಅದೆಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಇನ್ನೇನು ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆಯಿಂದ ತುಂಬಾ ಬಿಸಿಲಿತ್ತು. ಅಷ್ಟು ಬಿಸಿಲಿದ್ರೂ ಕೂಡ ಬಟ್ಟೆಗಳೆಲ್ಲದೂ ಏನು ನೀಟಾಗಿ ಒಣಗಿರಲಿಲ್ಲ. ಅದಕ್ಕೆ ಅರ್ಧ ಬಟ್ಟೆ ಮಾತ್ರ ತೊಗೊಂಡು ಇನ್ನು ಸ್ವಲ್ಪ ಒಣಗಿಲ್ಲದೆ ಇರೋ ಬಟ್ಟೆಗಳನ್ನೆಲ್ಲ ಹಾಗೆ ಹಾಕಿ ಬರ್ತಾಯಿದ್ದೀನಿ. ಸ್ವಲ್ಪ ಇಲ್ಲಿ ನಮ್ಮ ನೈಬರೊಬ್ಬರು ಮನೆಗೆ ಹೋಗಿ ಬರೋಣ, ಹಾಗೆ ವಾಕ್ ಆಗುತ್ತೆ ಅಂತ ಹೇಳ್ಕೊಂಡು ಹೊರಟ್ವಿ. ಹಾಗೆ ನನ್ನ ಮಗ ಸೈಕಲ್ ಹೊಡ್ಯೋಕ್ಕಂತ ಹೋಗಿದ್ದ, ಅವನು ಕೂಡ ಬಂದ. ಅಷ್ಟೊತ್ತಿಗೆ ಎಲ್ಲರೂ ಹೋಗೋಣ ಅಂತ ಅಂದ್ಕೊಂಡ್ವಿ. ನನ್ನ ಮಗ ಇದ್ದು ನಾನೆಲ್ಲ ಇಲ್ಲಿ ಆಟ ಆಡೋಕ್ಕೆ ಹೋಗ್ತೀನಿ, ನೀವು ಹೋಗಿ ಬನ್ನಿ ಅಮ್ಮ ಅಂತ ಹೇಳ್ದ. ಹಾಗೆ ಪಾಪು ಮತ್ತು ನಾನಿಬ್ಬರು ಹೊರಟ್ವಿ. ಅಷ್ಟೊತ್ತಿಗೆ ಪಾಪು ಅವನ ಜೊತೆಗೆ ನಾನು ನಿನ್ನ ಜೊತೆ ಬರ್ತೀನಿ ಅಂತ ಹೇಳ್ಕೊಂಡು ಹಠ ಮಾಡ್ತಾಯಿದ್ದ. ಅವನೊಂದು ಸಮಾಧಾನ ಮಾಡ್ತಾಯಿದ್ದ ಅವನು ದೊಡ್ಡವನು. ಅಂತೂ ಫುಲ್ ಡೇ ಕಳೀತು. ಇವಾಗ ನಾವು ಸಂಜೆ ಹೊರಟಿದ್ದೀವಿ. ಹಾಗೆ ನನ್ನ ಮಗನ ಫ್ರೆಂಡ್ ಎಲ್ಲ ಬಂದಿದ್ದರು. ಹಾಗೆ ಹುಡುಗರೆಲ್ಲ ಹೊರಗಡೆ ರೋಡಲ್ಲಿ ಆಟಾಡ್ತಿರ್ಬೇಕಾದ್ರೆ ಪಾಪನು ಕೂಡ ಹೋಗ್ತಿದ್ದ. ನಾವಿನ್ನು ರೆಡಿ ಆಗಬೇಕು ಅಂತ ಹೇಳ್ಕೊಂಡು ರೆಡಿ ಆಗ್ತಾ ಇದ್ವಿ. ಅಷ್ಟೊತ್ತಿಗೆ ಇನ್ನು ರೆಡಿಯಾಗಿ ಇಲ್ಲಿ ನಮ್ಮ ನೈಬರ್ ಒಬ್ರು ಇದ್ದಾರೆ, ಅವ್ರ ಮನೆಗಂತ ಹೊರಟ್ವಿ.
ಏ ಬಂಗಾರಿ, ಬಾ ಬಾರೆ, ಕರಿ ಬಂಗಾರಿ, ಕರಿ ಕರಿ ನಿಮ್ಮನೆ ಬೆಕ್ಕಿನ ಮಗು.
ತೆಗ್ದಾಯ್ತು.
ಅವ್ರ ಮನೇಲಿ ಬೆಕ್ಕಿತ್ತು. ಆ ಬೆಕ್ಕಿನ ಜೊತೆ ಎಲ್ಲ ಮಾತಾಡೋದು, ಆಟಾಡೋದು, ಆ ಬೆಕ್ಕಿನ ಜೊತೆಗೆ ಓಡಾಡೋದು ಮಾಡ್ತಾ ಇದ್ದ ಪಾಪು. ಅಲ್ಲೇ ತುಂಬ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಹಾಗೆ ಅವ್ರ ಮನೇಲಿ ಸ್ವಲ್ಪ ತುಪ್ಪ ಕೂಡ ತೊಗೊಂಬರ್ಬೇಕಾಗಿತ್ತು. ಅದನ್ನೆಲ್ಲ ತೊಗೊಂಡು ಬರಬೇಕಾದ್ರೆ ಲೇಟ್ ಆಗಿತ್ತು. ಇನ್ನು ಪಾಪುಗೂ ಅಷ್ಟೇ, ಜನಗಳೆಲ್ಲ ಇದ್ದರು ಅಂದರೆ ಫುಲ್ಲು ಖುಷಿಯಾಗಿರ್ತಾನೆ. ಅವ್ರ ಮನೇಲಿ ತುಂಬ ಹೂವಿನ ಗಿಡ, ತುಂಬ ಜಾಗ ಎಲ್ಲ ಇದೆ. ಅಲ್ಲೆಲ್ಲ ಓಡಾಡಿಕೊಂಡು ತುಂಬ ಅಂದರೆ ತುಂಬಾ ಖುಷಿ ಪಟ್ಟಿದ್ದ ಅವನಂತೂ ಅಲ್ಲಿ. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿರಲಿ ಅಂತ ಹೇಳಿ ಹಾಗೆ ಬಿಟ್ಬಿಟ್ಟಿದ್ದೆ, ಅವನು ಆರಾಮಾಗಿ ಆಟ ಆಡ್ಕೊಂಡು ಬರಲಿ ಅಂತ. ಹಾಗೆ ನನ್ನ ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತು ಫುಲ್ ಡೇ ನನ್ನ ವ್ಲಾಗನ್ನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಕುಕ್ಕಿಂಗ್ ಆಗಿರ್ಬೋದು, ಫುಲ್ ಡೇ ನಾನು ಎಲ್ಲಿಗೆ ಹೋಗಿದ್ದೆ ಅದನ್ನೆಲ್ಲವನ್ನು ಕೂಡ ಶೇರ್ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಆಯಿತಾ. ಹಾಗೆ ನನ್ನ ನಿಮ್ಮ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೆಕ್ಸ್ಟ್ ನಾನು ವಿಡಿಯೋ ಹಾಕಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ಮೊದಲನೇದಾಗಿ ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ನನ್ನ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಹಾಗೆ ಈ ವಿಡಿಯೋಗಳನ್ನು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಖಂಡಿತವಾಗಿ ರಿಪ್ಲೈ ಮಾಡ್ತೀನಿ. ಅದು ನನ್ನ ನೆಕ್ಸ್ಟ್ ವಿಡಿಯೋಗಳಿಗೆ ಸ್ಫೂರ್ತಿ ಆಗುತ್ತೆ. Thanks for watching. Thank you so much. See in the next vlog.